ಹಾಯ್ ಎಲ್ಲರಿಗೂ, welcome to Parishrama Kitchen. ಈ ದಿನ ರುಚಿಕರ ಹಾಗೆ ಅಷ್ಟೇ ಆರೋಗ್ಯಕರವಾದ ಒಂದು ವಿಭಿನ್ನವಾದಂಥ ಚಿತ್ರಾನ್ನವನ್ನು ಮಾಡ್ತಾ ಇದ್ದೇನೆ. ದೊಡ್ಡಪತ್ರೆ ಎಲೆ, ಕೆಲವು ಕಡೆ ಇದಕ್ಕೆ ಸಾಂಬಾರು ಸೊಪ್ಪು ಹಾಗೆ ಸಾಂಬ್ರಾಣಿ ಎಲೆ ಅಂತ ಒಂದೊಂದು ಹೆಸರಲ್ಲಿ ಕರೀತಾರೆ. ತುಂಬ ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ ಇದು. ಇದರ ಚಿತ್ರಾನ್ನವನ್ನು ನೋಡೋಣ. ಇಲ್ಲಿ ಮೊದಲಿಗೆ ಒಂದು ಸಣ್ಣ ಮಿಕ್ಸಿ ಜಾರಿಗೆ, ಅಂದರೆ ಇದನ್ನು ರುಬ್ಬಲಿಕ್ಕಿದೆ. ಕೆಲವರು ಈ ಎಲೆಯನ್ನು ತುಪ್ಪದಲ್ಲಿ ಹುರಿದು ಕೂಡ ಮಾಡ್ತಾರೆ, ಹಾಗೆ ಹಸಿಯಾಗೂ ಕೂಡ ಮಾಡ್ಬೋದು. ಒಂದು 10ರಿಂದ 15 ಆಗುವಷ್ಟು ಎಲೆಯನ್ನು ತಗೊಂಡಿದ್ದೇನೆ. ಇನ್ನು ಹೆಚ್ಚು ಕೂಡ ಹಾಕ್ಕೊಳ್ಬೋದು, ಹಾಗೆ ದಂಟನ್ನು ಕೂಡ ಬಳಸ್ಬೋದು. ಒಂದು 10 ಆಗುವಷ್ಟು ಈ ಎಲೆಯನ್ನು ನಾನು ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಹಾಗೆ ಖಾರಕ್ಕೆ 4 ಹಸಿಮೆಣಸು, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡಿಕೊಳ್ಳಿ. ಒಂದು 1/4 ಕಪ್ ಆಗುವಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ, ಚಿಕ್ಕ ತುಂಡಾಗುವಷ್ಟು ಶುಂಠಿ, ಹಾಗೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿ ತರಿ ತರಿಯಾಗಿ ರುಬ್ಕೊಳ್ಬೇಕು ನೋಡಿ ಈ ರೀತಿಯಲ್ಲಿ. ನಂತರ ಇದಕ್ಕೆ ಒಗ್ಗರಣೆಯನ್ನು ಹಾಕೋಣ. ಒಗ್ಗರಣೆಗೆ ಒಂದು 2 ಚಮಚ ಆಗುವಷ್ಟು ತುಪ್ಪ, ಎಣ್ಣೆಯನ್ನು ಕೂಡ ಬಳಸ್ಬೋದು. ತುಪ್ಪ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, 1 ಚಮಚ ಉದ್ದಿನಬೇಳೆ, 1 ಚಮಚ ಕಡಲೆಬೇಳೆ, ಒಂದು 1/4 ಕಪ್ ಶೇಂಗಾ. ಚೆನ್ನಾಗಿ ಇವೆಲ್ಲವನ್ನು ತುಪ್ಪದಲ್ಲಿ ಹುರಿದು 2 ಕಡ್ಡಿಯಾಗುವಷ್ಟು ಕರಿಬೇವು, ಖಾರಕ್ಕೆ 2 ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಇವೆಲ್ಲ ಪುನಃ ಮತ್ತೆ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆ ಒಂದು 10 ಗೋಡಂಬಿಯನ್ನು ಕೂಡ ಬಳಸಿದ್ದೇನೆ. ಒಂದು 1/4 ಚಮಚ ಆಗುವಷ್ಟು ಅರಿಶಿನ, ಒಂದು ಚಿಟಿಕೆ ಆಗುವಷ್ಟು ಇಂಗು. ಇವೆಲ್ಲ ಹುರಿದು ಆದಮೇಲೆ ಇಲ್ಲಿ ನಾವು ರುಬ್ಬಿ ಇಟ್ಟಿರುವಂಥ ಈ ದೊಡ್ಡಪತ್ರೆ ಎಲೆ ಪೇಸ್ಟನ್ನು ಕೂಡ ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಬೇಕು. ಅಂದರೆ ನಾವು ಹಸಿಯಾಗೆ ಹಾಕಿದ್ದೇವೆ. ಇಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಕೊನೆಯಲ್ಲೂ ಬೇಕಾದರೆ ಹಾಕ್ಕೊಳ್ಬೋದು, ನೋಡಿ ಹಾಕಿ. ಇದನ್ನು ನೀರೆಲ್ಲ ಆರಿದ ಮೇಲೆ ಇದಕ್ಕೆ ನಾವು ಮುಂಚೆನೇ ಮಾಡಿ ಇಟ್ಕೊಂಡಿರುವಂಥ ಅನ್ನವನ್ನು ಹಾಕಬೇಕು. ನೋಡಿ, ಅನ್ನವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ನೋಡಿ ಎಷ್ಟೊಂದು ಹಸಿರಾಗಿ ಬಂದಿದೆ ಅಂದರೆ ಈ ದೊಡ್ಡಪತ್ರೆಯ ಪರಿಮಳ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಮೇಲ್ಗಡೆಯಿಂದ ಒಂದು ಅರ್ಧ ಕಡಿಯಾಗುವಷ್ಟು ಲಿಂಬೆಹಣ್ಣಿನ ರಸ, ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪುನಃ ಮತ್ತೊಮ್ಮೆ ಮಿಕ್ಸ್ ಮಾಡಿದರೆ ಆಯಿತು. ಬೇಕಿದ್ದರೆ ನೀವು ಫ್ರೆಶ್ ತೆಂಗಿನಕಾಯಿ ತುರಿಯನ್ನು ಕೂಡ ಇಷ್ಟ ಇದ್ದರೆ ಮೇಲ್ಗಡೆಯಿಂದ ಹಾಕ್ಕೊಳ್ಬೋದು. ನೋಡಿ, ರುಚಿಕರವಾದಂಥ ದೊಡ್ಡಪತ್ರೆಯ ಚಿತ್ರಾನ್ನ ರೆಡಿಯಾಗಿದೆ. ಆರೋಗ್ಯಕ್ಕಂತೂ ಬಹಳನೇ ಒಳ್ಳೆಯದು, ಅಷ್ಟೇ ರುಚಿನೂ ಕೂಡ ಹೌದು. ದೊಡ್ಡಪತ್ರೆ ಪರಿಮಳ ತಿನ್ನುವಾಗ ನಮಗೆ ತುಂಬಾ ಮನಸ್ಸಿಗೆ ಮುದ ನೀಡ್ತಾ ಇದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇದೇ ರೀತಿಯ ಹೊಸ ಅಡುಗೆಯನ್ನು ನೋಡಲಿಕ್ಕೆ ಪರಿಶ್ರಮ ಕಿಚನನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಖಂಡಿತ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.